ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೆ, ಕಲಾ ರಸಿಕರಿಗೆ, ಕಲಾ ಪ್ರೇಮಿಗಳಿಗೆ
ಜಟಾಮಠದವ್ರಿಗೆ
ಎರಡನೇ ಸಂದಿನ ನಮಸ್ಕಾರನ ಸಲ್ಲಿಸುತ್ತ
ಸಲ್ಲಿಸುತ್ತ
ಅದಕ್ಕ ವಿಠಲನ
ಹೇಳ್ರಿಪ್ಪ.
ಯಾವಾರ ಎಲ್ಲಿಗೆ ಬಂದಾಗ ಎಲ್ಲಿಗೆ ಬಂದ ನಿಂತದಪ್ಪ ಅಂದ್ರ,
ಎಲ್ಲಿಗೆ ಬಂದ್ ನಿಂತತ್ರಿಪ್ಪ?
ಯಾವ ನಮ್ಮ ಸರ್ಜೋಡಿ ಕಲಾವಿದರು ಯಾವ ರೀತಿ ಮಾತಾಡಿದ್ರು, ಹೆಂಗೆಂಗ ಹಾಡಿದ್ರು.
ಹಾ, ಎಲ್ಲಾ ಕೂತ್ಕೊಂಡು ಜನ ಕೇಳ್ಯಾರ, ನಾವು ಕೇಳಿದೇವಿ.
ಹಾ ಹಾ ನೀ ಮೊದಲು ಕೇಳ್ತಿ, ಕೋತ ಜನ ಕೇಳ್ತದ ಗೊತ್ತಿಲ್ಲ, ನಿನ್ನ ಕಿವಿ ಮಾತ್ರ ಒಂದು ಅಲ್ಲೇ ಒತ್ತಿ ಹೋದಿರ್ತಿ.
ಹೌದು ಹೌದು, ಆ ಮಾಸ್ತರ್ ಮಾತಾಡಕತ್ತದ ನನ್ ಕಿವಿ ಅಲ್ಲೇ ಇರ್ತಾವ.
ಹಾ ಹಾ ಅದಕ್ಕೆ ವಿಠಲನ
ಹೌದು. ಹೇಳ್ರಿಪ್ಪ.
ಸರ್ವಜ್ಞ ಮೂರ್ತಿಗಳ ಮಾತು ಹಿಂಗ ಹೇಳ್ತಾರ.
ಹೆಂಗ ಹೇಳ್ತಾರಿಪ್ಪ?
ಇದ್ದ ಇದ್ದವನ ಮುಖ ಮುದ್ದು ಬರುವಂತೆ, ವಿದ್ಯೆ ಇಲ್ಲದವನ ಮುಖ ಹಾಳೂರು ಹದ್ದಿನಂತೆ ಸರ್ವಜ್ಞ ಅಂತ ಹೇಳ್ತಾರ ಅವ್ರು.
ಹೌದ್ರಿಪ್ಪ.
ಯಾಕಂದ್ರೆ ನಮ್ಮ ಸರ್ಜೋಡಿ ಸಂಘದವರು
ಏನ್ರಿ ವಿದ್ಯೆ ಬಹಳ ಅದಾವ್ರ ಅತ್ತೇರಿ.
ಹಾ ಅವ್ರ ವಿದ್ಯೆ ಇಲ್ಲದವರು.
ಹೌದು.
ಯಾಕಂದ್ರೆ ನಾವು ವಿದ್ಯೆ ಇಲ್ಲದವ್ರು, ನಾವು ಹೆಬ್ಬಟ್ಟು ಮನುಷ್ಯರು.
ಹೌದ್ರಿಪ್ಪ, ಬಹಳ ಸಾಲಿ ಕಲ್ತವ್ರ ಅದಾರ ಅವ್ರು.
ಅವರು ಗಾಯಕರಾಗಲಿ ಮಾತಾಡ್ತಕ್ಕಂತ ಮಸ್ತರಾಗಲಿ ಪೆನ್ನಿಲೆ ಬರದವರು, ನಾವು ಹೆಬ್ಬಟ್ಟು ಮನುಷ್ಯರದೇವಿ.
ಹಾ, ಹಾಡ್ ಹಾಡ್ಬೇಕಾರ ಪುರಾಣ ಓದ್ಕೊಂಡು ಪದ್ಯಗಳು ಫೋನ್ನೊಳಗ್ ನೋಡ್ಕೊಂಡ್ ಹಾಡ ಹಾಡ್ತಾರ ಅವ್ರು.
ಹಾ ಯಾಕಂದ್ರೆ ನಾವು ಫೋನ್ನೊಳಗ ಟೈಪಿಂಗ್ ಮಾಡ್ಕೊಂಡ್ರು ನಮಗೆ ಏನು ಗೊತ್ತಾಗಂಗಿಲ್ಲ, ಅರ್ಥ ಆಗಂಗಿಲ್ಲ, ಅದ್ರ ಓದಕ್ಕೆ ಬರಂಗಿಲ್ಲ.
ಹೌದು. ಹೌದ್ರಿಪ್ಪ.
ಅದಕ್ಕೆ ವಿಠಲನ
ಹೇಳ್ರಿ, ಈ ಜಾನಪದ ಹಾಡು ಗಾಯಕ ಬಂದ್ ನೋಡಿ, ಗಾಯಕ ಮಾನ್ಯ ಜ್ಯೋತಿ ಅತ್ತಾಳಲ್ಲ, ಯಾವರಕ್ಕೆ ರಾಕ್ ಸ್ಟಾರ ಆಕಿ ಕೂಡ ಮನಗಂಡ ಕುಣದಾಡೇನ ಅವನವ ಗುರ್ತೈತೈತಿ ನನಗ.
ರಾಕ್ ಸ್ಟಾರ್ ಜ್ಯೋತಿ. ಹಾ ಇರ್ಲಿ ವಿಠಲನ, ಯಾವ ನಮ್ಮ ಸರಜೋಡಿ ಕಲಾವಂತರು ಏನೇನ ಮಾತಾಡ್ಯಾರ, ಯಾವ್ಯಾವ ವಿಷಯಗಳು ಬಿಟ್ಟಾರ,
ಹೌದ್ರಿಪ್ಪ. ಹಾ,
ಏನ ಹೇಳಿದ್ರಪ್ಪ ಅಂದ್ರ ನಮ್ಮ ಸರಜೋಡಿ ಕಲಾವಿದರ ವಿಷಯ ಇಟ್ರು.
ಏನ್ರಿಪ್ಪ?
ಏನಾರ ಹಂಗ್ಯಾರ ನಾವು ಒಂದ್ ವಿಷಯ ಇಡ್ತಾರಂತ ಮಾಡಿದ್ವಿ, ಅವ್ರು ಎರಡ್ ಮೂರು ವಿಷಯ ಇಟ್ರು.
ಈಗ ಎರಡು ಮೂರು ವಿಷಯಗಳನ್ನ ಹಿಡ್ಕೊಂಡ್ರು ಏನ್ ಒಂದ ಹಿಡ್ಕೊಂಡ್ರಿ? ಈಗ ಕೊಟ್ಟವ್ರು ಹೇಳಿರಂದ್ರ ಹಂಗ ಹೋಗ್ಬಿಡು ನಾವು, ಅವ್ರು ಹೆಂಗ ಹೇಳ್ತಾರ ಹಂಗ.
ಎರಡ್ ಮೂರು ವಿಷಯ ಹಿಡ್ಕೊಂಡ್ರೆ ವಿಠಲನ ದಾರಿ ಸಾಗುವಂತ ಮಾತಲ್ಲ.
ಹೌದು.
ಒಂದೇ ವಿಷಯನ ಹಿಡ್ಕೊಂಡು ಬೆಳೆಸ್ಕೊಂತ ಹೋಗೋನು.
ಹಾ, ಅವ್ರೊಂದ್ ವಿಷಯ, ನೀವೊಂದ್ ವಿಷಯ.
ಹಾ ಯಾಕಂದ್ರೆ ನಮ್ಮ ಹಿರಿಯ ಕಲಾವಂತರ ಪಾಲ ಮಾಡಿ ಕೊಟ್ಟಾರಂದ್ರ ಪಾಲ ಹಿಡಿ ಪಾಳೆ ಹೊತ್ತು ನಮಗ ಬಂದದ.
ಹೌದು. ಹೌದ್ರಿಪ್ಪ.
ಹೆಂಗ ಪಾಲ ಹಿಡಿ ಪಾಳೆ ಬಂದದಪ್ಪ ಅಂದ್ರ,
ಹೆಂಗ್ರಿಪ್ಪ?
ಒಂದ್ ಊರೊಳಗಿಬ್ಬರು ಅಣ್ಣ ತಮ್ಮ ಇದ್ರಂತ ವಿಠಲನ.
ಇಬ್ರು.
ಹಾ
ಇರ್ಲಿ ಇರ್ಲಿ, ಅದೇನ್ ರಾತ್ ತಗೋರಿ.
ಅಣ್ಣ ತಮ್ಮ ಹೆಂಗಂದ್ರ ಈಗ ಸುರೇಶನ ನಾವದೇವಲ್ ಹೆಂಗಿದ್ರಂತ, ಅವರು ಮುಂದೆ ಒಂದ ದಿವಸ ಬೆಳೆದ ಪ್ರಾಯಕ್ಕೆ ಬಂದ ಮೇಲ, ಮದುವೆ ಆದ ಮೇಲ ಅಣ್ಣ ತಮ್ಮಗ ನ್ಯಾಯ ಬಂತು.
ಹೌದು. ಹಾ, ಇಬ್ಬರದು ಮದುವೆ ಆಗೈತೆ ನಿಮ್ದೀಗ?
ನಮ್ಮ ಅಣ್ಣದಾಗೈತಿ, ನಂದು ಇನ್ನೇ ಆಗಿಲ್ಲ.
ಹೌದ್ರಿ ಸುರೇಶನ? ಹಂಗಾರೆ ಒಂದ್ ಬ್ಯಾರೆ ಕೊಟ್ಬಿಡಿ ಒಂದು.
ಅವಾಗ ಇಬ್ಬರು ಬೆಳೆದ ಪ್ರಾಯಕ್ಕೆ ಬಂದ ಮೇಲೆ ಅಣ್ಣ ತಮ್ಮರ ನ್ಯಾಯ ಬಂತು ವಿಠಲನ.
ಹಾ.
ಅವಾಗ ಅಣ್ಣಿದ್ದಂತ ವಿಚಾರ ಮಾಡಿ ಹೇಳ್ತಾನ ತಮ್ಮಗ,
ಏನಂತ್ರಿಪ್ಪ?
ತಮ್ಮ ಏನ್ ಮ್ಯಾಗಿದ್ದೆ ನಾವು ಕೂಡಿ ಹೋಗೋದು ಬೇಡ, ಬ್ಯಾರೆ ಆಗೋದು ನಿನ್ನಂತಂದವ.
ಹಾ, ಮನಿ ನಡಿಲಂಗಾಗ್ಯದ.
ಹಾ, ಬ್ಯಾರೆ ಆಗೋಣಂತಂದ.
ಹೌದು.
ಆಯ್ತ ನಾನೀ ಹೆಂಗ್ ಹೇಳ್ತಿ ಹಂಗೆ ಅಂದಾಗ ಅವಾಗ ನಮ್ಮ ಅಣ್ಣ ಊರ ಹಿರಿಯರನ್ನೆಲ್ಲ ಕೂಡ್ಸೋಣ ಅಂದಾಗ ನಮ್ಮ ಅಣ್ಣ ಒಂದು ಮಾತು ಹೇಳಿದ, ಏ ತಮ್ಮ ಊರನ ಹಿರಿಯರನ್ನ ಕೂಡ್ಸಕ್ಕೆ ಬಾ ಆಸ್ತಿ ಇಲ್ಲ,
ಹಾ. ಏನಂದ್ರಿಪ್ಪ? ಹಾ, ಅಪ್ಪ ಬಾಳ ಆಸ್ತಿ ಗಳಿಸಿಟ್ಟಿಲ್ಲ.
ಇದ್ದ ಆಸ್ತಿ ಒಳಗ ನಾ ಪಾಲ ಮಾಡ್ತೇನಿ, ನೀ ಪಾಲ ಹಿಡ್ಕೋ ಅಂತ ಹೇಳಿದವ.
ಹಾ.
ಅಣ್ಣನ ಮಾತಿಗೆ ಒಪ್ಪಿಗೆ ಕೊಟ್ಟ ನಾವು ಹೂ ಅಂದ್ಯಾ.
ಹೌದ್ರಿಪ್ಪ.
ಮನಿ ಮುಂದೆ ತಂದೆ ಗಳಿಸಿದ್ದ ಏನಂದ್ರೆ ವಿಠಲನ, ಒಂದ ಆಕಳ, ಒಂದು ಕೌದಿ, ಒಂದು ತೆಂಗಿನ ಗಿಡ, ಮೂರೇ.
ಏನೇನು ಕಳಿಸಿದ್ರಿಪ್ಪ? ಇವು ಮೂರೇ
ಅದಕ್ಕೆ ನಮ್ಮನ್ನ ಪಾಲ ಮಾಡಿದ ಹೆಂಗ ಮಾಡಿದ?
ಏನೇನ್ರಿಪ್ಪ?
ತೆಂಗಿನ ಗಿಡದೊಳಗ ಪಾಲ ಮಾಡಿದ.
ಹಾ, ಏನತ್ತು?
ತಮ್ಮ ಮ್ಯಾಗಿಂದ ತುದಿ ಕಡೆ ಏನದಲ್ಲ ನನಗಿರ್ಲಿ, ತಳ್ಯಾಕ ಬಡ್ಡಿ ಕಡೆ ಏನದಲ್ಲ ನಿನಗಿರ್ಲಿ.
ಹಾ, ಕಾಯಿ ಕಾಯಿ ಆಗೋದು ಅವಾಗಿರ್ಲಿ, ಬಾಟಿ ನಿನಗಿರ್ಲಿ.
ನಾ ಮೊದಲೇ ಹೆಬ್ಬಟ್ಟು ಮನುಷ್ಯ, ನನಗೇನು ಅರ್ಥ ಆಗಂಗಿಲ್ಲ.
ನೋಡ್ರಿ, ಫೋನ್ ಹೆಂಗ್ ಹಿಡ್ಕೊತಾನ ಮಾಸ್ತರ.
ಆಯ್ತು ನೀ ಹೆಂಗ ಪಾಲ ಮಾಡ್ತಿ ಹಂಗೆ ಏನಂದ್ಯಾ.
ಹೌದು.
ತೆಂಗಿನ ಗಿಡದೊಳಗ ಪಾಲ ಆತ ವಿಠಲನ.
ಹೌದ್ರಿಪ್ಪ.
ಏನ ಆಕಳ ಒಳಗ ಪಾಲ ಬಂತು.
ಅದು ಏನೇನಾಯ್ತು?
ತಮ್ಮ ಮುಂದ ಮಾರಿ ಕಡೆ ನಿನಗಿರ್ಲಿ, ಹಿಂದ ಕೆಚ್ಚಲ ಕಡೆ ನನಗಿರ್ಲಿ ಅಂದವ.
ಹಾಲು ಹಿಂಡ್ತಾನ ಬೆರಕಿ.
ಹಾ, ಅದು ಆಯ್ತ ನೀ ಹೆಂಗಂತಿ ಹಂಗೆ ಅಂದೆ.
ಹೌದು.
ಕೆಚ್ಚಲ ಕಡೆ ಅವನಿಗೆ ಬಂತು, ಮಾರಿ ಕಡೆ ನನಗ ಬಂತು, ಎರಡ ಪಾಲ ಆಯ್ತು.
ಹಾ, ಎಡ್ಡ. ಹೌದ್ರಿಪ್ಪ, ಒಂದೇ ಆಕಳದಾಗ.
ಹಾ, ಏನ ಹರಕ್ ಕೌದಿ ಒಂದಿತ್ತು ವಿಠಲನ,
ಹೌದು. ಚಿಂಗ ಚಿಂಗ ನಾರದು.
ಅದು ಹೆಂಗ ಹರ್ತಿತ್ತು ಅದನ್ನೇ ಹೇಳೋದು ಬೇಡ.
ಹೌದು.
ಆ ಕೌದಿ ಒಳಗ ಪಾಲ ಮಾಡಿದ ಅಣ್ಣ ಹೆಂಗ ಮಾಡಿದ?
ಹೆಂಗ್ರಿಪ್ಪ?
ತಮ್ಮ ಹೊತ್ತು ಮುನಿಗೆ ಆರು ಗಂಟೆ ಆತಂದ್ರೆ ಬೆಳಗಿನ ಆರು ಗಂಟೆ ಮಟ ನನಗಿರ್ಲಿ,
ಹಾ
ಬೆಳಗಿನ ಆರು ಗಂಟೆ ಸಂಜೆ ಆರು ಗಂಟೆ ಮಟ
ಹಾ, ನಿನಗಿರಲಿ.
ನಿನಗಿರ್ಲಿ ಅಂದ.
ಬ್ಯಾ ಈಗ ಬ್ಯಾಸ್ಗ್ಯಾ ಗಣ ತಂಡ ಹತ್ತತಿ.
ಆಯ್ತನ ನೀ ಹೆಂಗಂತಿ ಹಂಗೆ ಅಂದ್ಯಾ.
ಹೌದ್ರಿಪ್ಪ.
ಯಾವ ಊರುವಾಗ ಒಂದು ಗುಡಿಯಮ್ಮ ತಾಯಿ ಜಾತ್ರೆ ಬಂದಿತ್ತು ವಿಠಲನ.
ಹಾ.
ಗುಡಿಯಮ್ಮ ತಾಯಿಗೆ ಕಾಯಿ ಒಡಿಸ್ಬೇಕಂತೇಳಿ ಅಂಗಡಿ ಒಳಗ ಹೋಗಿ ಕಾಯಿ ತಗೊಳಕ್ ಹೋದ್ಯಾ.
ಏನಂದ್ರಿಪ್ಪ ಅಂಗಡಿಯವರು?
ಅಂಗಡಿ ಒಳಗ ಮುತ್ಯ ಬಾಳ ಶೆನೆ ಇದ್ದ.
ಭಾಳ ಬೇರಿಕೆ ಮತ್ತೆ.
ನಿನ್ನ ಮನೆ ಮುಂದೆ ಗಿಡ ಎರಡು ನೂರು ಕಾಯಿ ಆಗತ್ತದ, ನನ್ನ ಅಂಗಡಿ ಒಳಗ ತಗೊಂಡು ಗುಡಿಯಮ್ಮ ಕಾಯಿ ಒಡಿಸೋದು ಏನ್ ಹರಕಾತದ ಒಂದವ.
ಹಾ, ಕಾಯ ಅಲ್ಲೇ ಮನೆ ಮುಂದೆ ಐತಿ ಗಿಡ.
ಹಾ, ಅವಾಗ ಹೇಳಿ ನಾನು, ಎಲ್ಲ ಮುತ್ಯ ಮಾನ್ಯ ನಮ್ಮ ಅಣ್ಣ ತಮ್ಮರ ಜಗಳ ಬಂದು ಗಿಡ ಮ್ಯಾಗಿನ ತುದಿ ಅನ್ನಗೆ ಹೋಗ್ಯದ, ತಳಗಿನ ಬಡ್ಡಿ ನನಗ ಬಂದದ,
ಹೌದು. ಏನತ್ರಿಪ್ಪ? ಹಾ, ಹಿಂಗ ಕೇಸ್ ಉಲ್ಟಾ ಆಗೈತು ಮತ್ತೆ ಇದ.
ಹೆಂಗಾಗ್ಯದ ಮುತ್ಯ ಅಂದ್ಯಾ.
ಹೌದು.
ಅವಾಗ ಅವ ಮುತ್ಯ ಬಹಳ ಜಾನ ಇದ್ದ.
ಹಾ.
ಹೇಳ್ತಾನ ಮುತ್ಯ, ಅಣ್ಣಗ ತುದಿ ಹೋಗ್ಯದ ಖರೆ, ನಿನಗ ಬಡ್ಡಿ ಬಂದದ ಖರೆ ಮಗನ, ನಿಮ್ಮ ಅಣ್ಣೇನು ಗಿಡ ಹತ್ತತಾನ ನೋಡು.
ಏನತ್ರಿಪ್ಪ? ಹಾ. ಮ್ಯಾಲ ಸುರೇಶನ್ ಕಚ್ಚಿ ಹಾಕೊಂಡು ಯಾಕೋ ಇವ ದೋತ್ರ ಹುಟ್ಟು ಬೆರ್ಕಿ.
ಹಾ, ಇರ್ಲಿ, ಅವ ಏನಾರ ಯಾಕೆ ಕೊಡೋಲಕ್ಕಿಟ್ಟಲ್ಲನ.
ಹಾ
ನಿಮ್ಮ ಅಣ್ಣ ಮ್ಯಾಗಿನ ಗಿಡ ಹತ್ತ ನೋಡು, ನೀವು ಕೊಡ್ಲಿ ತಗೊಂಡ ಬಡ್ಡ್ಯಾಗ ನಿಂದ್ರ ಅಂದವ.
ಹಾ ಮ್ಯಾಲ ಹತ್ತಾಗಿಲ್ಲಿ ಕಡಿದ ಬಡ್ಡಿ.
ಕಚ್ ಹಾಕು. ನಮ್ಮ ಅಣ್ಣ ಬರ ಬರ ಕಚ್ಚಿ ಹಾಕೊಂಡ್ ಗಿಡ ಏರಿದ, ನಾ ಕೊಡ್ಲಿ ತಗೊಂಡ್ ಬಡ್ಡಿ ಕಚ್ ಹಾಕ್ಲಕತ್ನಿ.
ಹಾ ಅವಾಗ ಏನಂದ್ರಿ ಇವ?
ಅಣ್ಣಗ ಮ್ಯಾಗ ಎದ್ಯಾಗ ಡವ ಡವ ಹತ್ತಿ,
ಎಲ್ಲ ಹಾಕೋ ತಳಗ್ ಬಿದ್ದಂದ್ರಿ ಕಾಯ್ದು ಹಾಕೋ ನಾ ಜಲವನ ಹೋತಂದ್ರ ನಾ ಏನ್ ಮಾಡ್ಲಿ ನಾವು.
ಏ ಹುಚ್ಚ ನೀ ಸ್ಯಾನೆ ಏನ್ ಹುಚ್ಚು ಅದನ್ನೇ ಕಡ್ಲಕತ್ತಿ ಅನ್ನವ.
ಹಾ ಸುಮ್ ಸರಿ.
ಅವಾಗ ಅಣ್ಣ ಒಂದ್ ಮಾತು ಹೇಳಿದ್ಯಾ, ಅಣ್ಣ ಇದು ನನ್ನ ಪಾಲದ,
ಏನಂತ್ರಿಪ್ಪ? ನನ್ನ ಪಾಲನ ಬೇಕಾದ್ ಮಾಡುವಲ್ಲಿ ನೀ.
ನೀ ಏನು ಕೇಳುವಂತ ಅವಶ್ಯಕತೆ ಇಲ್ಲದ್ರಾಗಂದ್ಯಾ.
ಹೌದು.
ಅವಾಗ ಅಣ್ಣ ದಾರಿಗೆ ಬಂದ ಹೆಂಗ ಬಂದ, ತಮ್ಮ ಆಗ ನೂರು ಎರಡು ಕೈ ಒಳಗೆ ಒಂದು ನೂರು ಕಾಯಿ ನಿನಗಿರ್ಲಿ, ಒಂದು ನೂರು ಕಾಯಿ ನನಗಿರ್ಲಿ ಅಂದ.
ಏನಂದ್ರಿಪ್ಪ? ಕರೆಕ್ಟ್ ಒಮ್ಮೆಗೆ.
ಸರಿಯಾಗಿ ಪಾಲ ಬಂತು.
ಹೌದು.
ಸರಿಯಾಗಿ ಪಾಲ ಬಂದ ಟೈಮ್ದೊಳಗ ಏನ ಆಕಳ ಒಳಗ ಪಾಲು ಉಳಿದಿತ್ತು ಬಿಟ್ಟರಣ್ಣ.
ಹಾ ಏನೇನಾಯ್ತು ಅಲ್ಲಿ?
ಆಕಳ ಒಳಗ ಪಾಲು ಉಳಿದಿತ್ತು. ಆಕಳ ಒಳಗ ಪಾಲು ಉಳಿದ ಟೈಮ್ದಾಗ ಮನೆಗೆ ಬೀಗರ್ ಬಂದ ಟೈಮ್ ಒಳಗು ಅಂಗಡಿಗೆ ಹಾಲು ತಗೊಂಡ ಬರಕ್ ಹೋಯ್ತು ಚಾಕ.
ಡೈರೆಕ್ಟ್.
ಹಾ ಅವಾಗ ಅಂಗಡಿ ಅವನು ಬ್ಯಾಸಾನೆ ಇದ್ದ.
ಹೌದು. ಬಹಳ ಚೆನ್ನಾಗಿ ದಿನ ಹಾಲು ತುಂಬಿಸ್ತಿದ್ದೀವನಂತೇನೆ ಅವ.
ನಿನ್ನ ಮನೆಯೊಳಗೆ ಐದಾರು ಚರಿಗೆ ಹಿಂಡು ಅಂತ ಆಕಳದ ಹೋನಿ ಇಲ್ಲಿ ಹಾಲು ಒಯ್ಯುವಂತ ಹರ್ಕತಿ ಅನ್ನವ.
ಹಾ ಪಕ್ಕ ಮೌಳಿ ಹಾಕ.
ಕೇಸ್ ಉಲ್ಟಾಗ್ಯದ್ರಿ ಏನ್ ನಾನು ಚಚ್ಚಲ ಕಡೆ ನಮ್ಮ ಅಣ್ಣಗ ಬಂದದ,
ಹಾ ಮುಂದ ಬಾಯಿ ಕಡೆ ನಮಗ ಬಂದ
ನಾ ಮೇಸೋದಾಗ್ಯದ ಅವ ಹಿಂಡೋದಾಗ್ಯದ.
ಬಹಳ ಬಾರಿ ತಗದನಪ್ಪ.
ಅವಾಗ ಹೇಳಿದವ ಡೈರಿದವ, ನೀ ಮೇಸ್ಕೊಂಡ ಬಂದ ಆಕಳ ಕಟ್ಟಿ ನೋಡ್ತಮ್ಮ, ನಿಮ್ಮಣ್ಣ ನಿಮ್ಮ ಮೊಯ್ನಿ ಕಚ್ಚಿ ಹಾಕೊಂಡ ಒಂದ್ ಆಕಳ ಹಿಂಡಕ್ ಕುಂದಿರ್ತಾರ.
ಹಾ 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 ಒಂದು ಬಾಕೆಟ್ ತಗೊಂಡು ಒಂದ್ ಚರಿಗೆ ತಗೊಂಡ್ ಚರಿಗ್ಯಾಗ ನೀರ್ ಹಾಕೊಂಡು
ಬಂದ ಕುಂತ ಟೈಮ್ದಾಗ ಒಂದ್ ಮಂಡ ಗುಣಕ ತಗೋ ಮಾರಿ ಮಾರಿ ಹೊಡಿ ಅಂದವ.
ಬೇಸಾಗೆ.
ಅವ ಅಣ್ಣ ಕಚ್ಚಿ ಹಾಕಿ ಬಂದ ಆಕಳ ಹಿಂಡ್ಲಕತ್ತ, ನನ್ನ ಕಾಯಕನ ಮಾಡ್ಲಕತ್ಯಾ.
ಹಾ
ಅಣ್ಣ ಸಿಟ್ಟಿಗೇರಿ ಬಡಿಲಾಕ ಬಂದ.
ಅದ್ ಜಾಡಿಸಿ ಒತ್ತ ಒದ್ದಿರ್ಬೇಕು
ಅಲ್ಲ ಸುಮ್ಮನೆ ಬಡಿಲೇ ಬಿಟ್ರೆ ಮತ್ತ ಆಕಳ ಮಾರಿಗೆ ಜಾಡಿಸುತ್ತ ಮತ್ತ ಬಡದ್ರೆ ಕೇಳ್ತದ ಅದ.
ಎಟ್ಟು ಖಾಲಿಲೆ.
ಎರಡು ಕಾಲಿನ ಜಡಿಸುವುದಿಲ್ಲ ಅಂದ್ರೆ ಇವನು ಬಾಕಿ ಒಟಾಟಿ, ಇವನು ಚರಿ ಒಟಾಟಿ.
ಹೌದ್ರಿಪ್ಪ.
ಏ ತಮ್ಮ ಹಂಗ್ಯಾಕೋ ಅಂದವ.
ಹಾ
ಅಣ್ಣ ನನ್ನ ಪಾಲದ ಓ ನೀ ಏನ್ ಕೇಳಾವಿದ ನಂದ್ಯಾ.
ಹಾ ಹಿಂದ ಐತಿ ನಿಂದ ಹಿಂಡುದು.
ಹಾ ಅವಾಗ ಅಣ್ಣ ಸರಿಯಾಗಿ ದಾರಿಗೆ ಬಂದ.
ಹೌದು. ಹೌದ್ರಿಪ್ಪ.
ತಮ್ಮ ಯಾರ ಚರಿಗೆ ನಿನಗಿರ್ಲಿ, ಯಾರ ಚರಿಗೆ ನನಗಿರ್ಲಿ, ಸವಾನಾಗಿ ಪಾಲ.
ಸವಣ ಪಾಲ್. ಹೌದ್ರಿಪ್ಪ.
ಏನ ಕೌದಿ ಒಂದಿತ್ತಲ್ಲ, ಹಾ
ಹರಕೌದಿ ಶೇಂಟ್ ಶೇಂಟ್ ಹೊಡಿತಿದ್ರು
ಕೌದಿತ್ತು ಬಿಟ್ಟಲನ. ಕೌದಿ ಮುಂಜಾನೆ ಆರು ಗಂಟೆಗೆ ಹೊತ್ಕೊಂಡ ನಾವು ಊರಾಗ ತಿರುಗಾಡವ.
ಹಿಂಬಾಲೆ.
ಹಾ ಗಟ್ಟಿಗೆ ಕುಂತ ಜನ ಮಾತಾಡ್ಲಕತ್ತಿ, ಏನು ಹುಚ್ಚದಿ ಓ ಬೆಳಿಗ್ಗೆ ಆರು ಗಂಟೆಗೆ ಕೌದಿ ಹೊತ್ಕೊಂಡ್ ಆಡತಿ ಯಾಕ ಅಂತ ಕೇಳಿದ್ರ ಅವರು.
ಹೌದು. ಏನಂತ್ರಿಪ್ಪ? ಹಾ
ಏನ ಮಾಡುದ್ರಿ ಬೆಳಗಿನ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಮಟ್ಟ ಪಾಳೆ ನನಗದ
ಹಾ ಸಂಜೆ ಆರರಿಂದ ಮುಂಜಾನೆ ಆರರ ಮಟ್ಟ ಅನ್ನಗದ.
ಅನ್ನಗದ.
ಹೌದು.
ನಾ ಬಿಸಿಲಾಗ ಹೊತ್ಕೊಂಡು ತಿರುಗುದು, ಅನ್ನ ಚಂದಿಕ್ಕಂದ್ರ ಕೌದಿ ಹೊತ್ಕೊಂಡು ಗಪ್ಪನ ಮನ್ಯಾಗ ಮಲ್ಕೋದು.
ಹಾ ತಂಡ ಹೌದು.
ಅವಾಗ ಊರಾನ ಮಂದಿ ಎಲ್ಲಾ ಹಿರಿಯರು ಕೂಡ ಹೇಳಿದ್ರು, ಮುಂಜಾನೆ ಆರು ಗಂಟೆ ಮಟ ಸಂಜೆ ಆರ ಮಟ ನಿನಗ ಟೈಮಿಂಗ್ ಅದಲ್ಲತ್ತಮ್ಮ.
ಏನಂತ್ರಿಪ್ಪ ನಿನಗ? ಹೌದು.
ಸಂಜೆ ಆರಕ್ಕಂದ್ರ ನಿನ್ನ ಪಾಳ್ಯದೊಳಗಿದ್ದಾಗ ಕೌದಿ ತೋಸಿ ಮನಿ ಒಳಗಿಡಂದ್ರ ಅವರು.
ಹಾ ಕಮ್ಮ ನೀರಾಗ.
ಹಾ ಆ ಟೈಪಿಂಗ್ ಹೋದ ಕೌದಿ ತೋಸಿ ನೀರ ಒಳಗಿಟ್ ನೀ ಅಣ್ಣ ಬಂದ, ಯಾಕೋ ತಮ್ಮ ಇದ್ಯಾಕ ತೋತಂದ?
ಹೌದು. ಹಾ
ಆ ನಾನ್ ನನ್ನ ಪಾಳ್ಯದಾಗ ನಾ ತೋಸೇನೋ, ನೀ ಯಾವ ಕೇಳವನ್ಯ?
ಹಾ ನಿನ್ನ ಪಾಳೆ ಬಂದಾಗ
ಅವಾಗ ಅಣ್ಣ ಸರಿಯಾಗಿ ಬಂದ, ತಮ್ಮ ಹಂಗೇನೆ ಬೇಡ, ಒಂದೇ ಕೌದ್ಯಾಗ ಇಬ್ರು ಹೊತ್ಕೊಂಡ ಮಲ್ಕೋನು.
ಏನಂದ್ರಿಪ್ಪ? ಸರಳ ದಾರಿಗೆ ಬಂದ.
ಹಾ ಎಲ್ಲಾರ ಕಲೀಲಾರ ಮನುಷ್ಯಾಗ ನೀವು ಹಿಂಗ ಮೋಸ ಮಾಡ್ತೇವಂದ್ರ ಅದಕ್ಕೆ ಹಿಂದ ಮತ್ತ ಪಾಲ ಕೊಡುವಂತ ಗುರು ಹಿರಿಯರು ಇರ್ತಾರ ಮಸ್ತರ.
ಹೌದು. ಹಾ ಹಂಗಲ್ಲ ಹೌದ್ರಿಪ್ಪ ಇರ್ತಾರ.
ಅದಕ್ಕೆ ವಿಠಲನ
ಅಂದ್ರ ಕರೆ ಕರೆ ಅವ್ರಿಗೆ ಅಂತ ಅಲ್ಲ ಗುರುಗಳ, ನಿಮಗೇನ್ ಅಲ್ಲಿದ ಇದು ಹಿಂದ ವಿಷಯ ಆಗಿದ್ದಿದ ಮತ್ ನೀವು ತಿಳ್ಕೊ ಸಿಟ್ಟಾಗಿ ಮತ್ ನಮ್ಮನ್ನ ಬಡ್ದಿರಿ ಅತ್ತ.
ಹಾ ಅದಕ್ಕೆ ನಮ್ಮ ಕುಮಾರ್ ಸರ್ ಅವರು ವಿಚಾರ ವಿಶ್ವಾಸ ಅನ್ನುವಂತ ಎರಡು ಸಮಾನ ವಿಷಯಗಳನ್ನ ಇಟ್ಟಾರ.
ಹಾ ಏನ್ ಮಾತಾಡ್ಯಾರಿಪ್ಪ? ಇಟ್ಟಾರಿಪ್ಪ ಇಟ್ಟಾರ.
ಅದಕ್ಕೆ ನಮಗೆ ವಿಷಯ ಯಾವ್ದು ಇರ್ಲಿಪ್ಪ ಅಂದ್ರ ವಿಶ್ವಾಸ ಅನ್ನುವಂತ ವಿಚಾರ ನಮಗಿರ್ಲಿ,
ಯಾವ್ದ್ರಿಪ್ಪ? ವಿಶ್ವಾಸ ಅನ್ನುವಂಥದ್ದು ನಿಮಗಿರ್ಲಿ, ವಿಚಾರ ಅನ್ನುವಂಥದ್ದು ಅವ್ರಿಗಿರ್ಲಿ.
ನಮ್ ನಮ್ಮ ಅಣ್ಣಾಗಿರ್ಲಿ.
ಹೌದು.
ಇನ್ನು ವಿಶ್ವಾಸ ಅನ್ನುವಂಥದ್ದು ಯಾವ ಬಾಲಿಗೆರಿ ಗೊಲ್ಲಾಳ
ಹಾ ಗ್ವಾಲಿಗರಿ ಗೊಲ್ಲಾಳ
ಏನ ಮಾಡ್ತಿದ್ದಪ್ಪ ಅಂದ್ರ ಕುರಿಗಳ ಕಾಯ್ತಿದ, ಬಾಳ ಹೋಮ ಮನುಷ್ಯ ಐತವ.
ಹಾ ಕಲೀಲಾರದಂತ.
ಹಾ ಗ್ವಾಲಿಗೆರಿ ಗೊಲ್ಲಾಳ ಬಾಳ ಹೋಮ ಮನುಷ್ಯ ಇದ್ದ.
ಹೌದು. ಹಾ
ಅವಾಗ ಯಾವ
ಜಂಗಮರು
ಜಂಗಮರ ಸಿರಸೈಲಿ ಕೊಟ್ಟಿದಾರ ವಿಠಲನ,
ಮಲ್ಲಿಕಾರ್ಜುನ ದರ್ಶನ ಪಡಿಬೇಕಂತ ಹೇಳಿ ಹೊಂಟಿದ್ರು.
ಸಿರಸೈಲಿ ಕೊಟ್ಟಿದ್ರು. ಅವಾಗ ಗ್ವಾಲಿಗೆರಿ ಗೊಲ್ಲಾಳ ದಾರಿ ಒಳಗ ಕುರಿಗಳನ್ನ ಕಾಯ್ತಿದ್ದ.
ಹಾ
ಅವಾಗ ಗ್ವಾಲಿಗೆರಿ ಗೊಲ್ಲಾಳವನ್ನ ತೆರವಿ ಕೇಳ್ತಾ ಅವ್ರಿಗೆ, ಯಾವ್ರಪ್ಪ ಎಲ್ಲಿಗೆ ಹೊಂಟ್ರಿ ಅಂತ ಕೇಳಿದ.
ಏನಂತ್ರಿಪ್ಪ? ಹೌದು.
ಅವಾಗ ಹೇಳ್ತಾರ ಜಂಗಮರು, ಯಾವ ಸಿರಸೈಲಕ್ಕ ಮಲ್ಲಿಕಾರ್ಜುನನ ದರ್ಶನ ಕೊಟ್ಟಿವತ್ತಮ್ಮ ಅಂದೊಳಗ ಗ್ವಾಲಿಗೆರಿ ಗೊಲ್ಲಾಳ ತನ್ನ ಅಂತೇಲಿದ ದುಡ್ಡುಗಳನ್ನು ಕೊಟ್ಟು ಕಳಿಸ್ತಾನ, ನನಗೂ ಬರೋ ಮುಂದ ಲಿಂಗ ತಗೊಂಡ ಬರ್ರಿ ಅಂತ ಹೇಳಿ.
ಏನ್ರಿಪ್ಪ? ಹಾ ಕೊಳ್ಳೊಳಗ.
ಹಾ ಬೆರಿಕಿ ಜಂಗಮರ ಬೇತ ಮಾಡಿ ಗ್ವಾಲಿಗೆರಿ ಗೊಲ್ಲಾಳ ಕೊಟ್ಟಿರ್ತಕ್ಕಂತ ರೊಕ್ಕವನ್ನ ಬಳಸಿ ಲಿಂಗವನ್ನ ಬಿಟ್ಟು ಬಂದ್ರು.
ಹಾ ಹಾ
ಅವಾಗ ಗ್ವಾಲಿಗೆರಿ ಗೊಲ್ಲಾಳ ಅದೇ ದಾರಿ ಒಳಗಿದ್ದ.
ಕುರಿ ಮೇಸ್ ಗೊತ್ತಾ?
ಜಂಗಮರು ನೋಡಿದ್ರೆ ಗೊಲ್ಲಾಳನ, ಇವ ಬಾಳ ಹುಮ್ಮ ಕುರುಬದನ, ಹುಚ್ಚು ಕುರುಬದನ, ಇದಕ್ಕೇನು ಗೊತ್ತಾಯ್ತು ಅಂದ್ರೆ ಕುರಿ ಹಿಕ್ಕಿ ಕಾನೆ ಒಂದು ಅರಿವಿ ಒಳಗ ಕಟ್ಟಿ ಇದೇ ಲಿಂಗ ಅಂತ ಹೇಳಿ ಕೊಟ್ರು.
ಹಾ ಇವಾಗೇನು ಗುರುತಾಗ್ತದ? ಕೆಂಪ ಅರ್ಬಿ ಒಳಗ.
ಹಾ ಅರಿವಿ ಒಳಗೆ ಕುರಿ ಹಿಕ್ಕಿ ಕಾಣ ಕಟ್ಟಿ ಕೊಟ್ಟು ಹೇಳ್ತಾರ ಗೊಲ್ಲಾಳಗ, ತಮ್ಮ ಇದನ್ನ ಬಿಚ್ಚಿ ನೋಡಬೇಡ, ಗೊಬ್ಬರ ದಿಕ್ಕಿ ಒಳಗ ಒಯ್ದಿಟ್ಟು ಇದಕ್ಕ ದಿನಂಪ್ರತಿ ಹಾಲೇರಿ ಅಂತ ಹೇಳಿದ್ರು ಅವರು.
ಹೌದು. ಏನಂತ್ರಿಪ್ಪ? ಹಾ ಜಂಗಮರು.
ಹಾ ಅದನ್ನ ಗ್ವಾಲಿಗೆರಿ ಗೊಲ್ಲಾಳ ವಿಚಾರ ಮಾಡ್ಲಿಲ್ಲ.
ಹೌದ್ರಿ.
ವಿಶ್ವಾಸ ಇಟ್ಟದ್ರ ಮ್ಯಾಗ ಜಂಗಮರ ಮಾತಿನ ಮ್ಯಾಗ.
ಹಾ
ಜಂಗಮರ ಮಾತಿನ ಮ್ಯಾಗ ವಿಶ್ವಾಸ ಇಟ್ಟು ಗೊಬ್ಬರ ದಿಕ್ಕಿ ಒಳಗೆ ಓದು ಅದನ್ನ ಇಟ್ಟು ದಿನ ಹಿಂಡಿರ್ತಕ್ಕಂತ ಹಾಲು ಗೊಬ್ಬರ ದಿಕ್ಕಿಗೆ ಏರಿಲಕತ್ತ.
ಹಾ ತಿರಿ ಹಚ್ಚ ಹಚ್ಚ ಹಾಲು ಹಿಂಡುತ್ತಿದ್ದ.
ಅವಾಗ ಗ್ವಾಲಿಗೆರಿ ಗೊಲ್ಲ ತಂದೆ ಒಂದ್ ದಿನ ಬಂದ ಇವ ಮಗ ಹಾಲನ್ನು ಕಸುದಿಲ್ಲ ಏನ ಮಾಡ್ತಾನ ಅಂತ ಹೇಳಿ
ಏನು ಹಿಂಡ್ತಾನೋ ಏನು ಅಲ್ಲೇ ಸುರುತ್ತಾನೋ ಕುಡಿತಾನೋ ನೋಡ್ಬೇಕಂತ ಹೇಳಿ.
ಅವಾಗ ಬಂದ ಟೈಮ್ದೊಳಗ ಗ್ವಾಲಿಗೆರಿ ಗೊಲ್ಲಾಳ ಗೊಬ್ಬರ ದಿಕ್ಕಿಗೆ ಹಾಲು ಹಾಕಕತ್ತಿದ್ದ.
ಹಾ
ಅವಾಗ ತಂದೆ ಬೇಕೋತ ಬಂದದ ಅತ್ತ ಯಂತ್ರ, ಏ ಹುಚ್ಚು ಸೊಳೆ ಮಗನ ಹಿಂಡಿರ್ತಕ್ಕಂತ ಹಾಲು ಗೊಬ್ಬರ ದಿಕ್ಕಿಗೆ ಯಾಕೆ ಹಾಕ್ತೀವೋ ಅಂದ.
ಹೌದ್ರಿಪ್ಪ. ಹಾ
ಅವಾಗ ಲಿಂಗದ ಅದ್ರೊಳಗ ಅದಕ್ಕ ಲಿಂಗಕ್ಕೆ ಅರ್ಪಣೆ ಮಾಡಕತ್ತನವಾಗ
ಪರಮಾತ್ಮ ಅದಾನದ್ರೊಳಗ.
ಹಾ ಅವಾಗ ಗ್ವಾಲಿಗೆರಿ ಗೊಲ್ಲಾಳ ತಂದಿ ಗೊಬ್ಬರ ದಿಕ್ಕಿಯನ್ನ ಕೆಬರಲಕತ್ತ.
ಹೌದು ಹೌದು.
ಗೊಬ್ಬರ ದಿಕ್ಕಿ ಕೆಬರು ಟೈಮದೊಳಗ ಯಾವ ಗ್ವಾಲಿಗೆರಿ ಗೊಲ್ಲಾಳ ಕೊಡಲಿನ ತಗೊಂಡು ತಂದಿ ರುಂಡವನ್ನು ಹೊಡೆದ.
ಹಾ
ಅವಾಗ ಸಾಕ್ಷಾತ್ ಪರಮಾತ್ಮ ಗೊಬ್ಬರ ದಿಕ್ಕಿ ಒಳಗ ಹುಟ್ಟಿ ಬಂದ. ಇದು ವಿಶ್ವಾಸ ಇಟ್ಟರ ಸಂಬಂಧ ವಿಶ್ವಾಸ ವಿಚಾರ ಮಾಡಿದ್ರಲ್ಲ.
ಬಾಲಿಗೆ. ಹಾ ಹೌದು.
ಅವ ವಿಚಾರ ಮಾಡಿದ್ದಂದ್ರ ಅವ ಹಾಲು ಹಾಕ್ತಿರ್ಕಿಲ್ಲ. ಅವಲ್ಲಿ ಗ್ವಾಲಿಗೆರಿ ಗೊಲ್ಲಾಳ ಪರಮಾತ್ಮ ಬಂದು ಆಗತ್ತಿರ್ಕಿಲ್ಲ.
ಭೇಟಿ ಆಗತ್ತಿದ್ದಿಲ್ಲ. ಹೌದು.
ಅವ ಜಂಗಮರ ಮಾತಿನ ಮ್ಯಾಗ ವಿಶ್ವಾಸ ಇಟ್ಟು ಇದನ್ನ ಮಾಡಿದಕ್ಕಾಗಿ
ಸಾಕ್ಷಾತ್ ಮಲ್ಲಯ್ಯ
ಬಂದ ಗ್ವಾಲಿಗೆರಿ ಗೊಲ್ಲಾಳ ದರ್ಶನ ಕೊಟ್ಟಾನ.
ಹೌದ್ರಿಪ್ಪ. ಹೌದು.
ಇನ್ನು ಕನಕದಾಸರಿಗೆ
ಕನಕದಾಸ.
ಕನಕದಾಸರಿಗೆ ಯಾವ ಉಡುಪಿಗೆ ಹೋಗಿದ ಕನಕದಾಸ ಬ್ರಾಹ್ಮಣರ ಮಂದಿ ಹಿಂಸನ ಮಾಡ್ಲಕತ್ರು, ಹುಚ್ಚ ಕುರುಬನ ನಮ್ಮ ಮಠದೊಳಗ ಕರ್ಕೋದ ಬೇಡ ಅಂತ ಹೇಳಿ
ಹಾ ಕೃಷ್ಣ. ಹಾ ಹೊರಗೆ ಹಾಕ್ರಿ ಅವನಂತ ಹೇಳಿ.
ಹುಚ್ಚ ಕುರುಬನ ಹೊರಗೆ ಹಾಕ್ರಿ ಅಂತೇಳಿ ಹೊರಗೆ ದೂಕಲಕತ್ರು. ಹೊರಗೆ ದೂಕಿದಾಗ ಯಾವ ಕೃಷ್ಣನ ಸ್ವರಣಿ ಮಾಡ್ಕೊಂತ ಒಂದು ಯಾವ ಕನಕದಾಸ ಬಂಡು
ಹಾ ಹಿಂದ ಬೆಣ್ಣಗಾಡಿ ಒಳಗ
ಬೆನ್ನ ಗಾಡಿ ಒಳಗೆ ವಿಚಾರ ಮಾಡ್ಕೊಂತ ವಿಶ್ವಾಸ ಇಟ್ಟು ಕುಂತ ವಿಶ್ವಾಸ ಇಟ್ಟು ಕುಂತ ಟೈಮ್ನೊಳಗೆ ಯಾವ ಕೃಷ್ಣ ಅಂತಕ್ಕಂತ ಕಿಂಡಿ ಒಳಗ ದರ್ಶನ ಕೊಟ್ಟ ಕನಕದಾಸಗ.
ಹಾ ಯಾವ್ದೋ ವಿಶ್ವಾಸ ಇಟ್ಟಿದ್ದಕ್ಕಾಗಿ
ಅವ ಕನಕದಾಸ ಬ್ರಾಹ್ಮಣರ ಮಂದಿ ಹಿಂಸೆನ ಮಾಡ್ಯಾರ ಅಂತ ಹೇಳಿ ವಿಚಾರ ಮಾಡಿದ್ರಂದ್ರ ಅವಂಗ ಅಲ್ಲಿ
ಹಾ ಮೋಕ್ಷ ಸಿಗ್ತಿರ್ತಿದ್ದಿಲ್ಲ.
ಈ ಸದ್ಯ ನೋಡಕ್ ಹೋದ್ರು ಉಡುಪಿ ಒಳಗ
ಹಾ ಕನಕನ ಕಿಂಡಿ ಅಂತ ಹೇಳಿ ಹೆಸರು ಉಳಿದ್ಯಾರ.
ಹೆಸರು ಉಳ್ದದ. ಇದೀವಿ ವಿಶ್ವಾಸದಿಂದ ಆಗಿರತಕ್ಕಂತ ಮಾತ.
ಹೌದ್ರಿಪ್ಪ. ಸಾಕು, ಇನ್ನು ಮುಂದಿನ ಸಂಧಿಗೆ ಯಾವ್ಯಾವ ವಿಚಾರದಿಂದ ಯಾರ್ಯಾರು ಏನೇನು ಪವಾಡ ಮಾಡ್ಯಾರ
ಯಾವ್ದ್ಯಾವ್ದು ವಿಚಾರ ಹೆಂಗ ಶ್ರೇಷ್ಠದ ಹೆಂಗ ಅನ್ನುವಂತದ ನಮ್ಮ ಗುರುಗಳು ಹೇಳ್ತಾರ.
ಪಂತು ಮಾತಿಲ್ಲ.
ಹಾ ಅದಕ್ಕ ನಮ್ಮ ಗುರುಗಳು ಮತ್ತ ಮುಂದಿನ ಸಂಧಿಗೆ ವಿಚಾರ ಹೆಂಗ ಬೆಳೆಸ್ತಾರ ಹಂಗ ಮುಂದೆ ನಮ್ಮ ವಿಶ್ವಾಸ ಬೆಳೆಸ್ಕೊಂತ ಹೋಗೋಣ ವಿಠಲನ.
ಹೌದ್ರಿಪ್ಪ.
ಈಗ ಸತ್ಯ ಸುಂದರವಾದ ಐದು ನುಡಿ ಚಾಲ್ ಹಾಡಿ
ಯಥಾ ಪ್ರಕಾರವಾಗಿ.
ನಮ್ಮ ಹಿರೇ ಕಲಾವಿದರಿಗೆ ಪಾಳೆ ಹೋಗುತ್ತದ.
ಹೌದ್ರಿ.
ಮುಂದಿನ ಸಂಧಿಗೆ ಮತ್ತ ನಮ್ಮ ಸೂರ್ಯಸೇನೆಗೆ ಯಾವ್ದನ್ನ ಹಾಡ್ಯಾನಪ್ಪ ಅಂದ್ರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಯಾವ್ದನ್ರಿಪ್ಪ? ಮತ್ ಹೆಂಗ ಹೋಗ್ತೀವಪ್ಪ ಮುಂಜಾನೆ ನೀ?
ಅವ್ರ ಕಟ್ಟಿ ಬಡಿಯುವಂತದ್ ಏನ್ ಮಾಡಿ ಓ ಸುರೇಶನ ಹುಟ್ಟಿದೂರೊಳಗ?
ಅಲ್ಲ ಅಲ್ಲ, ಅವ ಹಾಡ್ಯಾನ್ ಬಿಡು ಬಾಳು ಬೆಳಗುಂದಿ.
ಹಾ.
ಅಲ್ಲಿ ಹೋದ ಕಟ್ಟಿ ಬಡ್ದ್ರ ಮತ್ತೆ ಯಾಕೆ ಇಲ್ಲೇ ಐತ್ ಬಿಡು ಅವರಾದಾಗ.
ಅದಕ್ಕ ನಮ್ಮ ಸುರೇಶನ ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರಂತ ಹೇಳ್ಯಾನ.
ಹಾ. ನೀವು ಅದನ್ನ ಹಾಡವನ ನನ್ನ ಬಡಿತಾರ ಅಂತ ಹೇಳಿ.
ನಮ್ದು ಅದ ದಾಟಿ ಒಳಗೆ ಹೆಂಗ ಕೇಳ ವಿಠಲನ ಐದು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾಂತರಿಗೆ ಪಾಳೆ ಹೋಗುತ್ತದ.
ಹೌದ್ರಿಪ್ಪ.
ಮುಂದಿನ ಸಂದಿಗೆ ನಮ್ಮ ಸುರೇಶನ ಮತ್ತೆ ಯಾವ ಜನಪದ ಹಾಕ್ತಾನ, ಮತ್ತೆ ಹಂಗ ಹೋಗೋಣ ವಿಠಲನ.
ಹೌದ್ರಿ.